ಮಗನೂ ಹೇಳಿದ ನಂದಲ್ಲ ಅದು. ಈಗ ಕಾನೂನಲ್ಲಿ ಸಾಬೀತಾಗಿದೆ. ಇನ್ನೇನು ಹೇಳ್ತಾರೆ? ಇನ್ನೇನು ಹೇಳೋಕ್ಕಾಗೋದಿಲ್ಲ. ಮದುವೆ ಮಾಡಬೇಕು, ಅವ್ರಿಗೊಂದು ಕುಟುಂಬ. ಪೂಜಾಗೆ ಆ್ಯಕ್ಚುಲಿ ಹೊರಗಿನ ಪ್ರಪಂಚ ಗೊತ್ತಿಲ್ಲ.
ಹೌದು.
ಅವನ್ನ ಸಿನ್ಸಿಯರಾಗಿ ಏನೋ ಪ್ರೀತಿಸ್ಬಿಟ್ಲು.
ಹೌದು.
ಅವನು ಬಲಾತ್ಕಾರದಿಂದ ಏನು ಮಾಡ್ದ, ನಾನೇ ನಿನ್ನ ಮದುವೆ ಆಗ್ತೀನಲ್ಲ, ಯಾಕೆ ಮದುವೆಗೆ ಮುಂಚೆ ಆಗೋದು ಹೀಗೆ ಆಗಲಿ ಅನ್ನೋದನ್ನು ಬಲಾತ್ಕಾರದಿಂದ ಮಾಡಿಬಿಟ್ಟ.
ನಮಸ್ತೆ ಸರ್. ಈಗ DNA ಟೆಸ್ಟಲ್ಲಿ ಪಾಸಿಟಿವ್ ಆಗಿ ಬಂದಿದೆ. ಮಗುವಿನ ತಂದೆ ಯಾರಂತ ಈಗ ಗೊತ್ತಾಗಿದೆ. ಏನು ಹೇಳ್ತೀರಾ ಸರ್?
ಈಗ ಬಂದಿದೆಯಲ್ಲ, ವರದಿ ಬಂದಿದೆ. ಅವ್ರೇನು ಕೇಳೋಕ್ಕೆ ಹೊರಟಿದ್ರು, ಅದಕ್ಕೆ ಉತ್ತರ ಬಂದಿದೆ, ಕೋರ್ಟ್ಗೆ ತಲುಪಿದೆ ಅದು. ಈಗ ಶ್ರೀಕೃಷ್ಣನೇ ಮಗುವಿನ ತಂದೆ ಅನ್ನೋದು ಪ್ರೂಫ್ ಸಮೇತ ಸಿಕ್ಕಿರೋದ್ರಿಂದ ಈಗ ನಾವೇನು ಹೇಳೋದಿದೆ, ಅವರು ಒಳ್ಳೆ ರೀತಿಯಲ್ಲಿ ಆಲೋಚನೆ ಮಾಡಿ ಅವ್ರ ತಂದೆ ತಾಯಿಗಳು ಆ ಹುಡುಗಿ ಜೊತೆಯಲ್ಲಿ ಹುಡುಗನ ಕೊಟ್ಟು ಮದುವೆ ಮಾಡಿದ್ರೆ ಒಂದು ಸಂಸಾರ ಆಗುತ್ತೆ. ಅಷ್ಟೇ ಕೇಳ್ಕೊಳೋದು ನಾವು.
ಎಲ್ಲೋ ಒಂದು ಕಡೆ ಇಷ್ಟು ದಿವಸ ಈಗ ಒಂದಷ್ಟು ಇವರಿಗೆ ಈ ಫ್ಯಾಮಿಲಿ ಕೂಡ ಮಾನಸಿಕವಾಗಿ ಒಂದು ಡಿಸ್ಟರ್ಬೆನ್ಸ್ ಆಗಿರ್ಬೋದು. ಇನ್ನು ಈ ವಿಚಾರದಲ್ಲಿ ನಾನು ಮಾತಾಡುವಾಗ ಆ ಹುಡುಗಿಗೆ ಒಂದಷ್ಟು 4 ಜನ ಹುಡುಗರನ್ನ ಇದ್ದಾರೆ ಅಂತ ಹೇಳುವಂಥದ್ದು, ಮತ್ತೆ ಈಗ ತಂದೆ ಯಾರಂತ ಕೂಡ ಗೊತ್ತಾಗಿದೆ. ಈ ಪ್ರಕರಣದಲ್ಲಿ ತಾವು ಹೇಳುದಿದ್ರೆ ಇದೊಂದು ಕಾನೂನಾತ್ಮಕ ಇರ್ಬೋದು ಅಥವಾ ಸಮಾಜದಲ್ಲಿ ಇಂಥ ವ್ಯಕ್ತಿಗಳಿಗೆ ಯಾವ ವಿಚಾರಗಳನ್ನ ಅಂತ ಹೇಳ್ತೀರಿ?
ನೋಡಿ, ಈ ಥರ ಪ್ರಕರಣಗಳಾದಾಗ ಸಹಜವಾಗಿ ಬಡವರ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಆಗುತ್ತೆ. ಯಾಕಂದರೆ ಎಲ್ಲದಕ್ಕೂ ಈಸಿಯಾಗಿ ಬಡವರು ಹೆಣ್ಮಕ್ಳು ಸಿಕ್ಬಿಡ್ತಾರೆ. ಅವ್ರನ್ನ ಉಪಯೋಗಿಸ್ಕೊಳೋದು ಅಂದರೆ ಇದೊಂದು ಕೇಸಲ್ಲ, ಈ ಥರ ನೂರಾರು ಲಕ್ಷಾಂತರ ಕೇಸ್ ಈ ಥರ ಉಪಯೋಗಿಸ್ಕೊಳೋದು. ಅವರಿಗೆ ಬಾಯಿ ಇರೋದಿಲ್ವಲ್ಲ, ಅದು ಅಂಥ ಸಂದರ್ಭಗಳಲ್ಲಿ ಅವರಿಗೆ ಅನ್ಯಾಯ ಮಾಡೋದು, ಈ ಥರ ಪ್ರಕರಣಗಳೇ ಜಾಸ್ತಿ.
ಹೌದು.
ಆದರೆ ಇದು ಕೂಡ ಅದೇ ರೀತಿ ದಾರಿ ತಪ್ಪಿತ್ತು. ಆದರೆ ನಮ್ಮ ಪೂಜಾ ಮತ್ತು ಅವ್ರ ತಾಯಿ ತಂದೆ ಅವ್ರ ಕುಟುಂಬದವರೆಲ್ಲ ಗಟ್ಟಿಯಾಗಿ ನಿಂತು, ಮತ್ತು ಈ ಥರ ಸಂದರ್ಭಗಳಲ್ಲಿ ಇಲ್ಲ ಸಲ್ಲದ ಆರೋಪಗಳು ಕೇಳಿ ಬರ್ತದೆ. ಹುಡುಗಿ ಸರಿ ಇಲ್ಲ ಅಂತಾರೆ, ಹುಡುಗಿಗೆ ಒಂದು 4 ಜನ ಫ್ರೆಂಡ್ಸ್ ಇದ್ದರು ಅಂತಾರೆ, ಆಮೇಲೆ ಒಂದು ಸಾರಿ ಅವ್ರ ಬುದ್ಧಿ ಬಂತು ಅಂದರೆ ಇಲ್ಲ ಅದು ನಮ್ಮ ಮಗಂದೇ ಅಂತಾರೆ, ಆ ಹುಡುಗನೂ ನಮ್ಮದೇ ಅಂತಾನೆ. ಮತ್ತು ತಿರ್ಗಾ ಏನೋ ಏನೋ ನಡೆದೋಗುತ್ತೆ ಹೊರಗಡೆ, ತಕ್ಷಣ ಇಲ್ಲ ಇಲ್ಲ ನಮ್ಮ ಮಗಂದಲ್ಲ ಅಂತ ಅವರೇ ಹೇಳ್ತಾರೆ, ಮತ್ತು ಮಗನೂ ಕೂಡ ನಂದಲ್ಲ ಅಂತಾನೆ. ಈ ಥರ ಎಲ್ಲ ಈಸಿಯಾಗಿ ಹೇಳ್ಬೋದಲ್ಲ ಇಂಥ ಸಂದರ್ಭಗಳಲ್ಲಿ. ಆದರೆ ಅದಕ್ಕೇ ಕಾನೂನು ಇರ್ತದೆ, ಒಂದು ಲೀಡರ್ಗಳಿರ್ತಾರೆ, ಎಲ್ಲವೂ ಸರಳವಾಗಿ ತಗೊಳ್ಳುವಂಥ ಕಾಲ ಹೊರಟೋಗಿದೆ. ಕಾನೂನು ಗಟ್ಟಿಯಾಗಿ ನಿಲ್ಲುತ್ತಲ್ಲ. ಈಗ DNA ಅವ್ರು ಕೇಳಿದರು ನಮ್ಮ ಮಗಂದೇ ಅಲ್ಲವೇ ಅಲ್ಲ ಅಂತ ಅಪ್ಪ ಅಮ್ಮ, ಮಗನೂ ಹೇಳಿದ ನಂದಲ್ಲ ಅದು. ಈಗ ಕಾನೂನಲ್ಲಿ ಸಾಬೀತಾಗಿದೆ. ಇನ್ನೇನು ಹೇಳ್ತಾರೆ? ಇನ್ನೇನು ಹೇಳೋಕ್ಕಾಗೋದಿಲ್ಲ. ಮದುವೆ ಮಾಡಬೇಕು, ಅವ್ರಿಗೊಂದು ಕುಟುಂಬ.
ಇಲ್ಲಿ ಈಗ ಸಮಾಜದಲ್ಲಿ ನಡೆಯುವಂಥ ಈ ಬಡವರೇ ಇರ್ಬೋದು, ಅದು ಯಾವುದೇ ಹೆಣ್ಮಕ್ಕಳ ಮೇಲೆ ಇಂಥ ದೌರ್ಜನ್ಯ ನಡೆದಾಗ ಈಗ ಒಂದು ಈ ಪುತ್ತೂರಿನ ಪ್ರಕರಣಕ್ಕೆ ತಾವು ಗಟ್ಟಿಯಾಗಿ ಬಂದು ನಿಂತುಕೊಂಡಿದ್ದೀರಿ. ಈ ವಿಚಾರ ನಮಗೆ ತಮ್ಮ ಹೇಳಿದ್ರೆ ಏನು ಹೇಳ್ತೀರಾ?
ಅಲ್ಲ, ಇದು ಇಂಥ ಪ್ರಕರಣಗಳು ಬರೀ ಪುತ್ತೂರಲ್ಲಿ ಮಾತ್ರ ನಡೆಯೋದಿಲ್ಲ. ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳಲ್ಲಿ ಈ ಥರದ್ದು ಹೆಣ್ಣು ಮಕ್ಕಳ ಮೇಲೆ ನಡೆಯುವಂಥದ್ದು ದಿನನಿತ್ಯ ನಡೀತದೆ. ಆದರೆ ಇದೆಲ್ಲ ಆದ ನಂತರ ಆ ಅನ್ಯಾಯನ ಸರಿಪಡಿಸೋ ನಿಟ್ಟಿನಲ್ಲಿ ಹೋರಾಟ ಮಾಡುವಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಅದು ಕರೆಕ್ಟ್ ಇದ್ದರೆ ಮಾತ್ರನೇ ಇಂಥವ್ರಿಗೆ ನ್ಯಾಯ ಸಿಗುತ್ತೆ.
ಹೌದು.
ಇಲ್ಲದೆ ಹೋಗ್ಬಿಟ್ರೆ ಆ ಮನೆ ಹೋಗ್ಬಿಡುತ್ತೆ.
ಇವರಿಗೂ ಕೂಡ ಸ್ವಲ್ಪ ಭಯ ಇತ್ತು, ಅಂದ್ರೆ DNA test ಅಲ್ಲಿ ಏನಾದ್ರೂ ವ್ಯತ್ಯಾಸ ಆಗ್ಬೋದು, ಅಂಥದ್ದೇನಾದ್ರೂ ಸಮಸ್ಯೆಗಳಾಗ್ಬೋದು ಅಂತ ಭಯ ಇತ್ತು. ಇದ್ರ ಬಗ್ಗೆ ಹೇಳಿದ್ರೆ ಏನ್ ಹೇಳ್ತೀರಾ?
ಈಗ ಸಹಜವಾಗಿ ಎಲ್ರಿಗೂ ಏನು ಅನಿಸುತ್ತೆ, ಕಾನೂನು ಗೊತ್ತಿರೋರಿಗೆ ಅದರ ಶಕ್ತಿ ಏನು ಅಂತ ಗೊತ್ತಿರುತ್ತೆ. ಕಾನೂನು ಗೊತ್ತಿಲ್ಲದ್ರೆ ಏನೋ ಒಂದಷ್ಟು ಪುಡಿ ಕಾಸನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಾರಲ್ಲ, ಅವ್ರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಜೈಲ್ಗೆ ಹೋಗ್ಬಿಟ್ರೆ ಜೈಲಲ್ಲಿ ರಾಜ ಥರ ಇರ್ತಾನೆ ಅನ್ನೋರು ಇದ್ದಾರೆ. ಅಯ್ಯೋ ಇಲ್ಲಿಗಿಂತ ನನ್ನ ಮಗನ ಅಲ್ಲೇ ಸಾಕ್ತೀವಿ ಚೆನ್ನಾಗಿ ಅನ್ನೋರು ಇದ್ದಾರೆ. ದುಡ್ಡಿನ ಮದ ಆ ಥರ ಅನಿಸುತ್ತೆ, ಅದು ಅಲ್ಲ. ಅದು
ಈ ಕೃಷ್ಣ ಜೆ ರಾವಿಗೆ ಈಗ DNA test ಅಲ್ಲಿ ತಂದೆ ಆತನೇ ಅಂತ ಪ್ರೂವ್ ಕೂಡ ಆಗಿದೆ. ತಾವು ಹೇಳಿದ್ರೆ ಯಾವ ವಿಚಾರ ಮಾತನ್ನು ಹೇಳ್ತೀರಿ?
ಏನು ಹೇಳೋದು, ನಮಗೆ ಹೆಣ್ಮಗು ಮೇಲೆ ನಂಬಿಕೆ ಐತಲ್ಲ ಸರ್. ಅದು ನೋಡಿ, ಯಾರು ಬೇಕಾದರೆ ಮೋಸ ಮಾಡ್ಬೋದು.
ಹೌದು.
ಜನ್ಮ ಕೊಟ್ಟವನ ಹೆಸರನ್ನ ಬದಲಾಯಿಸೋದಿಲ್ಲ ಅಲ್ಲಿ ಯಾರು ಕೂಡ. ಇವತ್ತು ಎಷ್ಟು ಜನ ಹೆಣ್ಣುಮಕ್ಕಳು ತನ್ನ ಮಕ್ಕಳಿಗೆ DNA ಮಾಡಿಸಿ ಇವನೇ ನಿಮ್ಮಪ್ಪ ಅಂತ ಯಾರಿಗಾದ್ರೂ ಹೇಳಿಸ್ತಾರ?
ಇಲ್ಲ.
ಹೇಳ್ತಾರ?
ಇಲ್ಲ.
ಹಂಗೆ ಹೇಳಕ್ಕೆ ಶುರು ಮಾಡಿದ್ರೆ ದೇಶದಲ್ಲಿ ಇರುತ್ತ ಜನಸಂಖ್ಯೆ ಇರ್ತದ ಅಥವಾ ಏನಾಗ್ಬೋದು ಅದು ಅಲ್ವಾ?
ಖಂಡಿತ.
ಹಂಗೆ ಆಗಲ್ಲ, ಹಂಗೆ ಆಗೋದೇ ಇಲ್ಲ ಈ ಥರ ಅಲ್ಲ. ಈಗ ನಾನೇನು ಹೇಳ್ಬೋದು ಅಂದರೆ, ಅವ್ರಿಗೆ ಬೇಕಾಗಿತ್ತು, ಅವ್ರಿಗೊಂದು ಸಂದೇಹ ಇತ್ತು. ಅದು ಒಂದು ಗಾದೆ ಇದೆ, ಒಲ್ಲದ ಗಂಡನಿಗೆ ಮೊಸರಿನಲ್ಲೂ ಕಲ್ಲಂತೆ. ಯಾರ ಮೇಲೆ ಇಷ್ಟ ಇರಲ್ಲ ಅವ್ರಿಗೆ ಎಲ್ಲದ್ರ ಮೇಲೂ ಆರೋಪ ಮಾಡಿಬಿಡೋದು. ಆದರೆ ಅದು ಸುಳ್ಳು ಅಂತ ನೋಡಿಸ್ಬೇಕಾದ್ರೆ ಇಂಥ ಹೋರಾಟಗಳು ಬೇಕಾಗುತ್ತೆ.
ಖಂಡಿತ ಖಂಡಿತ.
ಅದು ಅಷ್ಟೇ. ಇದೆಲ್ಲ ತಿಳ್ಕೊಂಡ ನಂತರ ಮತ್ತೆ ಆಟ ಮಾಡೋದ್ರಿಂದನೋ ಮತ್ತೊಂದು ಮಾಡೋದ್ರಿಂದನೋ ಆಗೋಲ್ಲ. ಈ ದೇಶದಲ್ಲಿ ಗಟ್ಟಿಯಾದಂಥ ಕಾನೂನಿದೆ.
ಹೌದು.
ಅದು ಬಡವ್ರಿಗಾಗಲಿ ಶ್ರೀಮಂತರಿಗಾಗಲಿ ಕಾನೂನು ಒಂದೇ.
ಹೌದು.
ಆದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇಂತಹ ಪ್ರಕರಣಗಳಲ್ಲಿ ಮೋಸಕ್ಕೊಳಗಾಗೋರು ಬಡವನ ಹೆಣ್ಣುಮಕ್ಕಳೇ.
ಹೌದು, ಖಂಡಿತ.
ಅಂಥವ್ರು ಹೆಚ್ಚಿಗೆ ಈಗ ಇಂಥ ನಡೆದಂಥ ಪ್ರಕರಣಗಳನ್ನು ಅಧ್ಯಯನ ಮಾಡಿ ತಿಳ್ಕೋಬೇಕು. ಈಗ ಪೂಜಾದು ಒಂದು ಪಾಠ ಇವರೇ. ತಂದೆ ತಾಯಿಗಳು ಕಷ್ಟಪಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಅವರಿಗೆ ಓದಿಸ್ತಾರೆ.
ಹೌದು.
ಓದಕ್ಕೆ ಹೋಗ್ರಮ್ಮ ಅಂತ ಕಳಿಸಿದ್ರೆ ಇವರು ಪ್ರಣಯ ಮಾಡಿಕೊಂಡು ಮಕ್ಕಳನ್ನ ಎತ್ಕೊಂಡು ಹೋರಾಟ ಮಾಡೋದಾದರೆ ಆ ತಂದೆ ತಾಯಿಗಳು ಮಕ್ಕಳನ್ನ ಯಾಕೆ ಓದಿಸ್ಬೇಕು?
ಖಂಡಿತ.
ಇದೆಲ್ಲ ಅರ್ಥ ಮಾಡಿಕೊಂಡ್ರೆ ಹೆಣ್ಣು ಮಕ್ಕಳು ಅವ್ರವ್ರ ಲಿಮಿಟಲ್ಲಿ ಇರ್ತಾರೆ. ಅರ್ಥ ಮಾಡ್ಕೊಂಡಿದ್ರೆ ನೋಡಿ ಹಿಂಗಾಗುತ್ತೆ. ಆದರೆ ಇಂಥದ್ದು ಇದರಲ್ಲಿ ಏನೊಂದು ಪ್ಲಸ್ ಪಾಯಿಂಟ್ ಅಂದರೆ, ಪೂಜಾಗೆ ಆ್ಯಕ್ಚುಲಿ ಹೊರಗಿನ ಪ್ರಪಂಚ ಗೊತ್ತಿಲ್ಲ.
ಹೌದು.
ಅವನ್ನ ಸಿನ್ಸಿಯರಾಗಿ ಏನೋ ಪ್ರೀತಿಸ್ಬಿಟ್ಲು.
ಹೌದು.
ಅವನು ಬಲಾತ್ಕಾರದಿಂದ ಏನು ಮಾಡ್ದ, ನಾನೇ ನಿನ್ನ ಮದುವೆ ಆಗ್ತೀನಲ್ಲ, ಯಾಕೆ ಮದುವೆಗೆ ಮುಂಚೆ ಆಗೋದು ಹೀಗೆ ಆಗಲಿ ಅನ್ನೋದನ್ನ ಬಲಾತ್ಕಾರದಿಂದ ಮಾಡಿಬಿಟ್ಟ. ಆಕೇನಾದರೂ ಹುಷಾರಿದ್ದು ಲೋಕಜ್ಞಾನ ಗೊತ್ತಿದ್ರೆ ಅವಳು ಒಪ್ತಾ ಇರಲಿಲ್ಲ.
ಖಂಡಿತ.
ಇಲ್ಲಿ ನಂಬಿಕೆಯಿಂದ ಅವನ ಬಲಾತ್ಕಾರಕ್ಕೆ ಒಳಪಟ್ಟಲೆ ವಿನಃ ಉದ್ದೇಶಪೂರ್ವಕವಾಗಿ ಇವಳು ಅವನ ಜೊತೆ ಮಗುನ ಎತ್ಕೊಂಡಿಲ್ಲ.
ಹೌದು. ಹೌದು.
ಇದೆಲ್ಲ ನಮ್ಗೆ ಅರ್ಥ ಆಗುತ್ತಲ್ಲ, ನಾವು ಕೂಡ ನೋಡಿದ್ದೀವಲ್ಲ, ನಮಗೂ ಮಕ್ಕಳಿದಾರಲ್ಲ.
ಖಂಡಿತ.
ಸೊ ಅದರಿಂದನೇ ನಾವು ಇವಳಲ್ಲಿ ಸತ್ಯ ಇದೆ ಅಂತ ನಿಂತಿದ್ದು. ಎಲ್ಲ ಸಂಘ ಸಂಸ್ಥೆಯವರು, ಇಲ್ಲಿಯವರು, ರಾಜಕೀಯ ವ್ಯಕ್ತಿಗಳು, ಹೋರಾಟಗಾರರು, ಮಹಿಳೆಯರು, ಆಮೇಲೆ ಸಮಾಜಗಳು, ನಮ್ಮ ಸಮಾಜಗಳು ಎಲ್ಲ ಯಾಕೆ ನಿಂತಿದ್ದು ಅಂದರೆ ಇದೊಂದು ನ್ಯಾಯವಾದ ಕೇಸು, ಈಕೆಗೆ ಅನ್ಯಾಯ ಆಗಿದೆ ಅಂತ ಅವರು ಮನವರಿಕೆ ಆದ ನಂತರನೇ ಅವರು ಈ ಹೋರಾಟಕ್ಕೆ ಇಳಿದಿದ್ದು.
ಈ ಅಬಾರ್ಷನ್ಗೆ ಯಾಕೆ ತೆಗಿಯೋಕೆ ಅಂದ್ರೆ 10,000 ರೂಪಾಯಿ ಇವರ ತಾಯಿಯ ಅಕೌಂಟಿಗೆ ಕೂಡ ಹಣ ಹಾಕಿದ್ದಾರೆ.
ಅದಕ್ಕೆ
ಅಂದ್ರೆ ಅವರಿಗೆ ಅವರ ತಂದೆ ತಾಯಿ ಕೂಡ ತಂದೆ ಮತ್ತು ಮಗನಿಗೆ ಸರಿಯಾಗಿ ಈ ವಿಚಾರದಲ್ಲಿ ಅರಿವು ಇದ್ದುಕೊಂಡೇ ಇವರು ಹೀಗೆ ಮೋಸ ಮಾಡಕ್ಕೆ ಹೋದ್ರ ಅಂತ.
ಈಗ ಏನಾಗಿದೆ, ನಾನು ಅದನ್ನೆಲ್ಲ ಕೇಳಿದೆಪ್ಪ, ಅವ್ರೇನಂತಾರೆ, ನಮ್ಮದೊಂದು ಪ್ರತಿಷ್ಠಿತವಾದ ಕುಟುಂಬ, ಹುಡುಗಿ ಮದುವೆ ಮಾಡ್ಕೋತೀವಿ, ಆದರೆ ಅವಳ ಹೊಟ್ಟೆಲಿ ಮಗು ಇದ್ದರೆ ನಮ್ಗೆ ಅವಮಾನ ಆಗುತ್ತೆ, ಮಗುನ ತೆಗೆಸ್ಬಿಡಿ ನಾವು ಮದುವೆ ಮಾಡ್ಕೋತೀವಿ ಅಂತ ಅವ್ರ ಹತ್ರ ಮಾತಾಡಿದ್ದಾರೆ. ಆಗ ಯಾರು ಸಹಜವಾಗಿ ಏನು ಅನ್ಕೋತಾರೆ, ತನ್ನ ಮಗು ತೆಗೆಸೋ ಹಂತದಲ್ಲಿದ್ದರೆ ಹೋದರೆ ಆದರೆ ಆಯಿತು, ಅದನ್ನು ತೆಗೆಸಿ ಮದುವೆ ಮಾಡಿಕೊಟ್ಬಿಡೋಣ ಅನ್ನೋಂಥ ಆಸೆ ಯಾವುದೇ ತಂದೆ ತಾಯಿಗಳಿಗೆ ಬರುತ್ತೆ.
ಖಂಡಿತ.
ಇದ್ರ ಹಿಂದೆ ಈ ಥರ ಒಂದು ಕ್ರೂರವಾದ ಆಲೋಚನೆ ಇದೆ ಅಂತ ಪೂಜಾ ಅವ್ರ ತಾಯಿಗೂ ಗೊತ್ತಿಲ್ಲ, ಪೂಜಾಗೂ ಗೊತ್ತಿಲ್ಲ. ಅದು ಆಮೇಲೆ ತಾನೇ ಅಲ್ಲಿ ಹೋದರೆ ಅದು ಮಗು ತೆಗಿಯೋಕ್ಕಾಗದಿರೋಷ್ಟು ಬೆಳೆದ್ಬಿಟ್ಟಿರೋದ್ರಿಂದ ತೆಗೆದ್ರೆ ತಾಯಿ ಸತ್ತೋಗ್ತಾಳೆ ಅಂತ ಹೇಳಿದ ಮೇಲೇ ಪೂಜಾ ಅವ್ರ ತಾಯಿ ವಿರುದ್ಧ ಆಗಿದ್ದು.
ಹೌದು.
ಅವರು ಒಳ್ಳೆ ರೀತಿಯಲ್ಲಿ ಆಗುತ್ತೆ ಅನ್ನೋದಿದ್ರೆ ಸುಮ್ಮನೆ ಇರೋರು. ಯಾಕಂದರೆ ಹುಡುಗನೇ ಮದುವೆ ಮಾಡ್ಕೋತೀನಿ ಅಂತ ಬಂದು ಅದ್ರ ಜೊತೆಗೆ ಅಪ್ಪನೇ ಬಂದಾಗ ಇನ್ನು ಅವ್ರು ನಂಬದೆ ಏನು ಮಾಡಬೇಕು?
ಖಂಡಿತ.
ಹಂಗೆ ಮೋಸಕ್ಕೊಳಗಾದ್ರೆ ವಿನಃ ಇವ್ರಿಗೆ ಗೊತ್ತಿಲ್ಲ ಅಷ್ಟೇ.
ಇನ್ನೊಂದು ವಿಚಾರ ನೀನು ಗಮನಿಸುವಾಗ, ಒಂದು ತುಂಬು ಗರ್ಭಿಣಿಯನ್ನ ತುಂಬಾ ಸತಾಯಿಸುವಂತ ಪ್ರಯತ್ನ ಕೂಡ ನಡೀತಾ ಅಂತ ಇದರೆಡೆಯಲ್ಲಿ.
ಅಮಾನವೀಯವಾದಂಥ ಒಂದು ವ್ಯವಸ್ಥೆ ಆ ಒಂದು ಬಾಳಲ್ಲಿ.
ಯಾಕೆ ಈ ಪ್ರಶ್ನೆ ಕೇಳಿದ್ರೆ ಅಂದ್ರೆ, ಒಂದು ಕಡೆ ತುಂಬು ಗರ್ಭಿಣಿ ಹೆರಿಗೆ ಆಗುವಂಥ ಟೈಮ್, ಇನ್ನೊಂದು ಕಡೆ ಕೋರ್ಟು ಪೊಲೀಸ್ ಸ್ಟೇಷನ್ ಅಂತ ಅಳೆಯುವಂಥದ್ದು. ಅಂದ್ರೆ ತುಂಬಾ ಥಿಂಕ್ ಮಾಡೋದು ಸ್ವಲ್ಪ ಎಲ್ರಿಗೂ ಒಂದು ನೋವಾಗುವಂಥದ್ದು ಮತ್ತು ಆಲೋಚನೆ ಅಂತ ವಿಚಾರ. ಏನ್ ಹೇಳ್ತೀರಾ?
ಅದಕ್ಕೆ ಬಡವ್ರ ಮಕ್ಕಳು ಹುಷಾರಾಗಿರ್ಬೇಕು ಅಂತ ಹೇಳೋದು. ಬಡವರಾಗಿ ಹುಟ್ಟಿದ ನಂತರ ಆ ಮನೆಯಲ್ಲಿ ಬರುವಂಥ ಹುಟ್ಟುವಂಥ ಹೆಣ್ಣು ಮಕ್ಕಳಿಗೆ ಭಾಳ ಹುಷಾರಿರ್ಬೇಕು. ಹಂಗೆಲ್ಲ ನಡೆಸ್ಕೋಬಾರ್ದಲ್ವ.
ಖಂಡಿತ.
ಅವಳು ಮೋಸಕ್ಕೊಳಪಟ್ಟು ಗರ್ಭಿಣಿಯಾಗಿ, ಆ ಗರ್ಭಿಣಿ ಆದ ನಂತರ ಪೊಲೀಸು, ಕೋರ್ಟು, ಹೋರಾಟಗಳಲ್ಲಿ ಇದ್ದು, ಅದಾದ ನಂತರ ಅವನು ಬಂದು ನನ್ನ ಮಗನೇ ಅಲ್ಲ ಅದು ಅಂತ ಅಂದಾಗ ಏನಾಗ್ಬೋದು ಆ ಹುಡುಗಿ, ಏನಾಗ್ಬೋದು, 21 ವರ್ಷ ಏನಾಗ್ಬೋದು, ಇದೆಲ್ಲ ಆಲೋಚನೆ ಮಾಡಬೇಕಾಗಿತ್ತು ಅವರು.
ಖಂಡಿತ. ಹೌದು. ಹ್ಮ್.
ಆಯಿತು, ಪಾಸ್ಟ್ is past ಆಗೋಗಿದೆ.
ಹ್ಮ್.
ಈಗ ಅಪ್ಪ ಯಾರು ಅಂತಲೂ ಗೊತ್ತಾಗಿದೆ, ಲೋಕಕ್ಕೆ ಗೊತ್ತಾಗಿದೆ.
ಹೌದು. ಹೌದು.
ಇನ್ನು ಅದನ್ನು ತಿದ್ದೋದು ಬದಲಾಯಿಸೋದು ಆಗೋಲ್ಲ.
ಹ್ಮ್.
ಒಳ್ಳೆ ರೀತಿಯಲ್ಲಿ ಎರಡೂ ಕಡೆಯವರು ಸೇರಿ ಮದುವೆ ಮಾಡ್ಕೊಂಡು ಬಿಡ್ಬೇಕು. ಆಮೇಲೆ ಇದಕ್ಕೆಲ್ಲದಕ್ಕೂ ಮುಖ್ಯ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥವ್ರು ಈ ಪ್ರಕರಣವನ್ನು ಸುಖಮಯವಾಗಿ ಮುಗಿಸುವಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕು.
ಹ್ಮ್. ಹ್ಮ್.
ಈಗ ನಾನು ಬೆಂಗಳೂರಿಂದ ಬರ್ತೀನಿ, ಹೋರಾಟ ಮಾಡ್ತೀನಿ, ಅದು ಇದು ಹೋರಾಟ ಅಲ್ಲ, ಇದು ಸಂಬಂಧಗಳನ್ನು ಒಂದುಗೂಡಿಸೋದು.
ಹೌದು. ಹೌದು. ಹೌದು.
ಈಗ ನಮ್ಮ ಸಮಾಜಕ್ಕೆ ಏನಾದರೂ ಬೇಕು ಅಂದರೆ ನಾನು ಹೋರಾಟ ಮಾಡ್ತೀನಿ, ನಮ್ಮ ಸಮಾಜಕ್ಕೆ ಅನ್ಯಾಯ ಸರ್ಕಾರದಿಂದ ಆಗಿದೆ ಅಂದರೆ ಹೋರಾಟ ಮಾಡ್ತೀನಿ.
ಹ್ಮ್. ಹ್ಮ್.
ಆದರೆ ಇದು ಬದುಕು, ಇದು ಹೋರಾಟ ಅಲ್ಲ, ಇದು ಎಲ್ಲರೂ ಕೂತು ಚರ್ಚೆ ಮಾಡಿ ಒಂದು ತೀರ್ಮಾನ.
ಹೌದು. ಹೌದು, ಖಂಡಿತ. ಈ ಜಗನ್ನೀಶ್ವರರಾವ್ ಮತ್ತು ಅವರ ಮಗನಿಗೆ ತಾವು ಯಾವ ರೀತಿಯ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇದೆಲ್ಲ ಇಷ್ಟು ಹೇಳಿದ್ದು ಅವ್ರಿಗೇನೆ, ನಾನು ಹೊಸ್ದಾಗಿ ಏನು ಹೇಳೋದಿಲ್ಲ, ಎಲ್ಲ ಅವ್ರಿಗೆ ಅನ್ವಯಿಸೋದು.
ಹಾಂ. ಹಾಂ.
ಇದನ್ನಲ್ಲಿ ಜಗನ್ ನಿವಾಸ್ ಅವರು, ಜಗನ್ ಶ್ರೀನಿವಾಸ್, ಜಗನ್ ಈಶ್ವರ ಅವರು ಒಂದು ಅರ್ಥ ಮಾಡ್ಕೋಬೇಕು,
ಹ್ಮ್. ಹಾಂ. ಜಗನ್ನೀಶ್ವರರಾವ್. ಹ್ಮ್. ಹ್ಮ್.
ಅವರ ಕುಟುಂಬದ ವಾರಸು ಇಲ್ಲಿದೆ.
ಹೌದು.
ಇತಿಹಾಸದಲ್ಲಿ ಉಳಿದೋಯ್ತು, ಇತಿಹಾಸದಲ್ಲಿ ಬಂದಾಗೋಯ್ತು. ಈಗ ಇನ್ನು ಎಷ್ಟೇ ವರ್ಷ ಆದ್ರೂ ಈ ಮಗು ಶ್ರೀಕೃಷ್ಣನ ಮಗು, ಜಗನ್ನಿವಾಸ ಆ ಮಗುಗೆ ತಾತ, ಅವ್ರ ತಾಯಿ ಅಜ್ಜಿ.
ಹೌದು. ಹೌದು. ತಾತ. ಹ್ಮ್. ಅಜ್ಜಿ.
ಇದನ್ನ ಯಾರೂ ಬದಲಾಯಿಸೋಕ್ಕಾಗೋದಿಲ್ಲ, ನಡೆದೋಯ್ತು.
ಆಗುದಿಲ್ಲ. ಹೌದು. ಹ್ಮ್.
ಈಗ ಅದನ್ನು ಒಪ್ಕೊಂಬಿಟ್ಟು ನಮ್ಮ ಜೊತೆನಲ್ಲಿ ಪ್ರೀತಿ ಪ್ರೇಮದಿಂದ ಎಲ್ಲರ ಮನಸ್ಸಿನಲ್ಲಿ ಏನಿದೆಯೋ ಅದನ್ನು ಈಡೇರಿಸ್ಬಿಟ್ರೆ ಜಗನ್ನಿವಾಸ್ ಅವರು ಶ್ರೇಷ್ಠವಾದಂಥ ವ್ಯಕ್ತಿ ಜೊತೆಗೆ ಆ ಶ್ರೀಕೃಷ್ಣನಿಗೆ ಬದುಕನ್ನು ಕಲ್ಪಿಸ್ಕೊಟ್ಟಂಥ ಒಬ್ಬ ತಂದೆಯಾಗಿ ಮತ್ತು ಅವ್ರ ತಾಯಿಯಾಗಿ ಉಳ್ಕೋತಾರೆ.
ಹ್ಮ್. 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 ಹೌದು.